ಇದೆ. ಎಸ್ ಟಿ ಪಿ ಏನೋ ಅದು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಎಲ್ಲ ಕೆಲಸ ಮುಗೀತು, ಸಿವಿಲ್ ವರ್ಕ್ ಎಲ್ಲ ಮುಗ್ದೋಗಿತ್ತು. ಬಟ್ ನಾಲ್ಕು ವರ್ಷದಿಂದ ಏನೋ ಅದನ್ನ ಉದ್ಘಾಟನೆ ಅಥವಾ ಚಾಲನೆ ಮಾಡಕ್ಕೆ ಇದು ರೆಡಿ ಮಾಡಿರ್ಲಿಲ್ಲ. ಇವಾಗ ನನ್ಗೆ ಏನು ಫೈನಲಿ ಒಂದು ವರ್ಷ ಹಿಂದೆ ನನಗೆ ಗೊತ್ತಾಯ್ತು ಅದ್ರ ಬಗ್ಗೆ. ಸೊ ಅದನ್ನೆಲ್ಲ ಒಂದು ಪೈಪ್ ಲೈನ್ ಕನೆಕ್ಷನ್ ಕೊಡೋದಾಗಿರ್ಲಿ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡೋದಾಗಿರ್ಲಿ, ಸೊ ಎಲ್ಲ ಕೆಲಸಗಳು ಇವಾಗೆಲ್ಲ ಮುಕ್ತಾಯಗೊಂಡಿದೆ. ಏಪ್ರಿಲ್ ಫೋರ್ಟೀನ್ತ್ಗೆ ಅದನ್ನು ಪ್ಲಾನ್ ಮಾಡ್ತಾ ಇದ್ವಿ ಎಸ್ ಟಿ ಪಿ. ಇದರಿಂದ ಅದು ಎಸ್ ಬಿ ಆರ್ ಟೆಕ್ನಾಲಜಿ ಅಂತ ಹೊಸ ಟೆಕ್ನಾಲಜಿ, ಅದ್ರ ಮುಖಾಂತರ ನಮ್ಮ ಎಲ್ಲ ಸೀವೇಜ್ ವಾಟರ್ ಎಲ್ಲಾನು ಟ್ರೀಟ್ಮೆಂಟ್ ಆಗುತ್ತೆ. ಸೊ ಎಲ್ಲಾನು ಪ್ರಯತ್ನ ಪಡ್ತಾ ಇದೀವಿ. ಲಾಂಗ್ ಟರ್ಮ್ ಅಲ್ಲಿ ಏನ್ ಮಾಡ್ಬೇಕು ಅದು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತೀವಿ. ಈ ಖಾತೆದು ಏನಿದೆ ನೀವು ಹೇಳಿದ್ದೀರಾ, ಎಕ್ಸ್ ಇವರಿದ್ದಾರೆ ಕಾರ್ಪೊರೇಟರ್, ಅವ್ರ ಸಹಾಯ ಪಡ್ಕೊಂಡು ಆಲ್ರೆಡಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದೀವಿ. ನಾಳೆಯಿಂದಾನೇ ಬರ್ತಾರೆ ಮನೋಹರ್ ಅಂಡ್ ನಂದೀಶ್, ನಾಳೆಯಿಂದಾನೇ ಸ್ಟಾರ್ಟ್ ಮಾಡ್ಕೋಬೇಕು. ಅವ್ರ ಸಹಾಯ ತಗೊಂಡು ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಖಾತಾದೊಂದು ಅಟೆಂಡ್ ಮಾಡಿಸ್ತೀವಿ. ಅಂಡ್ ಮೇಜರ್ ಆಗಿ ಹೆಲ್ತ್, ವಾಟರ್, ಎಜುಕೇಶನ್ ಈ ಮೂರ್ ಮೇಲೇನು ಕಾನ್ಸಂಟ್ರೇಟ್ ಮಾಡ್ತೀವಿ. ಅಂಡ್ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏಪ್ರಿಲ್ ಫೋರ್ಟೀನ್ತ್ ಅಂಬೇಡ್ಕರ್ ಜಯಂತಿ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಕ್ಕೆಲ್ಲ ಪ್ಲಾನ್ ಮಾಡಿದೀವಿ. ಆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂನು ಅನಾವರಣ ಆಗುತ್ತೆ. ತಮ್ಮ ಕಡೆಯಿಂದ ಇವಾಗ ಏನಾದ್ರು ಇನ್ನೇನಾದ್ರೂ ಐಡಿಯಾಸ್ ಇದ್ರೆ ಯಾವ ರೀತಿಯಾಗಿ ಮಾಡ್ಬೋದು ಅಂಬೇಡ್ಕರ್ ಜಯಂತಿ ಅಂತ ಇದ್ರೆ ನೀವು ಹೇಳ್ಬರ್ಬೋದು, ಮುಂದಕ್ಕೆ ಬರ್ಬೋದು. ಫುಲ್ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ಎಲ್ಲ ಪ್ಲಾನ್ ಮಾಡಿದೀವಿ. ಅಲ್ಲಿನೇ ಸ್ಟೇಜ್ ಹಾಕೊಂಡು ನಮ್ಮ ಕಾರ್ಪೊರೇಷನ್ ಪ್ರಿಮೈಸಸ್ ಅಲ್ಲಿನೇ ಅಲ್ಲಿನೇ ಸ್ಟೇಜ್ ಹಾಕೊಂಡು ಅವತ್ತಿನ ಸೆಲೆಬ್ರೇಷನ್ಸ್ ಅಲ್ಲಿನೇ ಆಗುತ್ತೆ. ಇದಕ್ಕೆ ಕಾರಣಭೂತರಾಗಿರುವ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿರುವ ಪರಮೇಶ್ವರ್ ಸರ್ ಅವರು ತುಂಬಾನೇ ಇಂಟ್ರೆಸ್ಟ್ ತಗೊಂಡು ಮತ್ತೆ ಜಿಲ್ಲಾಧಿಕಾರಿಗಳ ಸಹಯೋಗದೊಂದಿಗೆ ಎಷ್ಟು ಟೂ ತೌಸಂಡ್ ಏಯ್ಟಲ್ಲಿ ಇದು ಅವಾಗಿನ ಯು ಡಿ ಮಿನಿಸ್ಟರ್ ಬಂದು ಆ, ಪೂಜೆ ಮಾಡಿ ಹೋಗಿದ್ರು, ಗುದ್ಲಿ ಪೂಜೆ ಮಾಡಿ ಹೋಗಿದ್ರು. ಸುಮಾರು ಇವಾಗ ಎಷ್ಟು ಹದಿನೈದು ಹದಿನಾರು ವರ್ಷ ಆದ್ಮೇಲೆ, ಹದಿನೇಳು ವರ್ಷ ಹದಿನೇಳು ವರ್ಷ ಆದ್ಮೇಲೆ ಇವಾಗ ಅದು ಅಂಬೇಡ್ಕರ್ ಸ್ಟ್ಯಾಚ್ಯೂ ನಿರ್ಮಾಣ ಆಗ್ತಾ ಇದೆ. ಸೊ ಒಂದೊಂದೊಂದೊಂದಾಗಿ ಎಲ್ಲ ತಗೊಂಡ್ ಬರ್ತಾ ಇದೀವಿ, ಎಲ್ಲಾನು ಕೆಲಸ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ನಿಮ್ ಕಡೆಯಿಂದ ನಮ್ಗೆ ಸಹಕಾರ ಬೇಕು. ಇದಾದ್ಮೇಲೆ ಅಂಬೇಡ್ಕರ್ ಭವನ್ ರಿನೋವೇಷನ್ ಸಹ ಪ್ಲಾನ್ ಮಾಡಿದೀವಿ, ಎಸ್ಟಿಮೇಟ್ ಎಲ್ಲಾನು ರೆಡಿ ಮಾಡಿಸಿದೀವಿ. ಆ, ಮಹಾನಗರ ಪಾಲಿಕೆ ವತಿಯಿಂದ ಮತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಮತ್ತೆ ಸರ್ಕಾರದಿಂದ ಏನೇನು ಅನುದಾನ ಪಡಿಬೋದು ಎಲ್ಲ ತಗೊಂಡು ಅದನ್ನು ಜುಲೈಗೆ ನಾವು ಡೆಡ್ಲೈನ್ ಇಟ್ಕೊಂಡಿದೀವಿ. ಜೂನ್ ಜುಲೈ ಅಷ್ಟೊತ್ತಿಗೆ ಒಂದು ಅದನ್ನ ಮರು ಉದ್ಘಾಟನೆ ಮಾಡ್ಬೇಕಂತ. ಅದು ಎರಡ್ ಸಾವಿರ ಮೂರರಲ್ಲಿ ಎಸ್ ಎಂ ಕೃಷ್ಣ ಸರ್ ಅವರು ಸಿ ಎಂ ಇದ್ದಾಗ, ಮತ್ತೆ ಸೇಮ್ ನಮ್ಮ ಪರಮೇಶ್ವರ್ ಸರ್ ಅವರೇ ಆ, ಏನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ರು, ಮತ್ತೆ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಅವಾಗ ಅದನ್ನ ಉದ್ಘಾಟನೆ ಮಾಡಿದ್ರು ಎರಡ್ ಸಾವಿರ ಮೂರಲ್ಲಿ. ಆಮೇಲೆ ಬಳಕೆ ಮಾಡಿದ್ರು, ಆಮೇಲೆ ಅದನ್ನ ನಿಲ್ಲಿಸ್ಬಿಟ್ರು. ಸೊ ಇವಾಗ ಮತ್ತೆ ಇನ್ನು ಇಪ್ಪತ್ತ್ ಮೂರು ವರ್ಷ ಆದ್ಮೇಲೆ, ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದ್ಮೇಲೆ ಅದನ್ನ ಮತ್ತೆ ಇನಾಗ್ರೇಷನ್ ಮಾಡಬೇಕು, ಓಪನ್ ಮಾಡಬೇಕು ಅಂತ ಇವಾಗ ನಾವೊಂದು ಪ್ಲಾನ್ ಮಾಡ್ಕೊಂಡಿದೀವಿ. ಎಲ್ಲ ಮಾಡೋಣ, ನಿಮ್ ಸಹಕಾರ.
ಹೇಳ್ದಂಗೆ ನಮ್ಮ ವಾರ್ಡಲ್ಲಿ ನಿರಂತರವಾಗಿ ಏನು ಖಾತೆಗಳದೇ ಒಂದು ಸಮಸ್ಯೆ ಇದೆ, ಅದು ಜ್ವಲಂತ ಸಮಸ್ಯೆ. ದಯಮಾಡಿ ನೀವು ಬಹಳ ತಿಳುವಳಿಕೆ ಇದ್ದೀರಿ, ಒಳ್ಳೆತನ ನಿಮ್ಮಲ್ಲಿದೆ. ಡಿ ಸಿ ಮೇಡಮ್ ಸಹ ನಿಮಗೆ ಸಹಕಾರ ಕೊಡ್ತಾರೆ, ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಹ ನಿಮಗೆ ಎಲ್ಲ ಕೈ ಜೋಡಿಸ್ತಾರೆ. ದಯಮಾಡಿ ಅದೊಂದು ನಮ್ಗೇನಾಗಿದೆ ಅಂದ್ರೆ, ಯಾ ಈಗ ಅವ್ರಿಗೊಂದು ಖಾತೆ ಇದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರು ಒಂದು ಮನೆ ಕಟ್ಟೋದಕ್ಕೆ ಲೋನ್ ಆಗಿರ್ಬೋದು, ಮತ್ತೆ ಬೇರೆ ಕುಟುಂಬದಲ್ಲಿ ವರ್ಗಾವಣೆ ಮಾಡಕ್ಕಾಗಿರ್ಬೋದು, ಒಂದು ಎ ಖಾತೆನೋ ಬಿ ಖಾತೆನೋ ಒಂದು ಆಲೋ ಆಂದೋಲನ ತರ ಮಾಡ್ಬಿಟ್ಟು ದಯಮಾಡಿ ಅದೊಂದು ರಿಕ್ವೆಸ್ಟ್, ಅದೊಂದು ಖಾತೆ ಮಾಡ್ಕೊಡಿ ಅಂತ ಹೇಳ್ತಾ, ನಾವೇನ್ ಹಿಂದೆ ಹತ್ತು ಎಕರೆ ಮೂವತ್ತು ಕುಂಟೆ ಎನ್ ಆರ್ ಕಾಲೋನಿಯಲ್ಲಿ ಅದನ್ನ ಸರ್ವೆ ಆಗಿತ್ತು, ಹತ್ತು ಎಕರೆ ಮೂವತ್ತು ಕುಂಟೆ ಬರೋಣ, ಅದರಲ್ಲಿ ನಾಲ್ಕು ಎಕರೆ ಮೂವತ್ತು ಕುಂಟೆ ಸ್ಲಮ್ ಬೋರ್ಡ್ ಯಾವಾಗ್ಲೇನೆ ಅಕ್ವೇಷನ್ ಆಗಿತ್ತು. ಮಿಕ್ಕಿದಂಗೆ ಸರ್ವೆ ನಂಬರ್ ಅಲ್ಲಿ ಬೇರೆ ಓನರ್ಶಿಪ್ ಕೊಡ್ತಾ ಇತ್ತು. ಅದೆಲ್ಲ ತಾವೆಲ್ಲ ಹೇಳಿರ್ತೀರಾ ಅಂತ ಭಾವಿಸ್ತೀನಿ. ಅದನ್ನ ಒಂದ್ ಸ್ವಲ್ಪ ಫಾಲೋ ಅಪ್ ಮಾಡಿ ಮುಗಿಸ್ಬೇಕು. ಮತ್ತೆ ನಮ್ಮ ಇಲ್ಲೇನು ನಿರ್ವಹಣೆ ಕಾಲೋನಿಯಲ್ಲಿ ಒಂದು ಸಮುದಾಯ ಭವನ ಅರ್ಧಕ್ಕೆ ಸ್ಟಾಪ್ ಆಗಿದೆ, ದಯಮಾಡಿ ಅದನ್ನ ಒಂದ್ ಸ್ವಲ್ಪ ಪೂರ್ಣಗೊಳ್ಳಂಗ್ ಮಾಡಿ. ಯಾಕಂದ್ರೆ ಅದು ಈಗ ಅರ್ಧಂಬರ್ಧ ಆಗಿರೋದ್ರಿಂದ ಸಿಮೆಂಟ್ ಅದೆಲ್ಲ ಸೀಪೇಜ್ ಆಗಿ ತಿರ್ಗಾ ಇಷ್ಟೆಲ್ಲ ಹಣ ಹಾಕಿದ್ದು ವ್ಯರ್ಥ ಆಗ್ತದೆ. ಎಲ್ಲೂ ಒಂದು ದೇವಸ್ಥಾನದ ಒಂದು ಪೂಜೆಗಾಗಿ ಒಂದು ಹತ್ತು ಜನ ಹೆಣ್ಮಕ್ಳು ಕೂತ್ಕೊಳ್ಳೋಕೆ ಇಲ್ಲಿ ಜಾಗ ಇಲ್ಲ, ಅದೊಂದೇ ಜಾಗ ಇದ್ದಿದ್ದು. ಹಾಗಾಗಿ ಅದನ್ನ ಶೀಘ್ರವಾಗಿ ಪೂರ್ಣಗೊಳಿಸ್ಬೇಕು. ಮತ್ತೆ ಏನ್ ಸ್ಲಮ್ ಬೋರ್ಡ್ ಇಂದ ಮನೆ ಕಟ್ಕೊಡ್ತಾವೆ ಎಲ್ಲರೂ ಸಹ ಬೇರೆ ಕಡೆ ಬಾಡಿಗೆ ಇದೆ. ಆ ಕೂಲಿ ಮಾಡ್ತಕ್ಕಂತ ಜನ ಏನಿದ್ದಾರೆ ಅಲ್ಲಿ ಬಾಡಿಗೆ ಕಟ್ತಾರ, ಇಲ್ಲಿ ಸಂಸಾರ ನಡೆಸ್ತಾರ, ಹಂಗ ಆಗ್ತದೆ. ಇನ್ ಟೈಮ್ ಅಲ್ಲಿ ಅದು ಕಂಪ್ಲೀಟ್ ಆಗಿಲ್ಲ, ಅವ್ರು ನಾವು ಹಣ ಕೊಟ್ಟಿಲ್ಲ, ನಾವು ಕಾಂಟ್ರಾಕ್ಟರ್ ಪರಿಸ್ಥಿತಿ ತಮ್ಗೆಲ್ಲ ಗೊತ್ತಿದೆ. ಅದೊಂದು ಮೀಟಿಂಗ್ ಮಾಡಿ ಯಾವ ನಿಟ್ಟಿನಲ್ಲಿ ನೀವೆಲ್ಲ ಎಮ್ ಎಲ್ ಎ ಕುತ್ಕೊಂಡು ಮಾಡಿ ಅದೊಂದು ಕಂಪ್ಲೀಟ್ ಮಾಡಿದ್ರೆ ಆ ಕುಟುಂಬಗಳಿಗೆ ಅಲ್ಲಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ. ಮತ್ತೆ ಅಂಬೇಡ್ಕರ್ ನಗರದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಕೊಟ್ಟಿತ್ತು, ಅವ್ರಿಗೆ ಈಗಲೂ ಸಹ ಪಿ ಎ ಡಿಗಳಿದೆ. ಮತ್ತೆ ಅದನ್ನೆಲ್ಲ ನಾವು ರೆಡಿ ಮಾಡಿದ್ವಿ. ಅಪ್ಪ ಏನಂದ್ರೆ ತಾವು ಸರ್ ಹೇಳ್ದಂಗೆ ಲ್ಯಾಂಡ್ ಅಕ್ವೇಷನ್ ಆಗ್ತದೆ, ನಾವು ಏನು ಕ್ರಮ ಕೈಗೊಳ್ಳಕ್ಕಾಗಲಿಲ್ಲ, ಹಾಗಾಗಿ ಸ್ಟಾಪ್ ಆಗಿದೆ. ಒಂದು ಕೋಟಿ ಮೂವತ್ತು ಲಕ್ಷ ನಾವು ಅವಾಗಲೇ ಹಣ ಇಟ್ಟಿದ್ವಲ್ಲ, ಈಗ ಅದು ಎಷ್ಟು ಕೋಟಿ ಆಗಿದೆ ಅಂತ ನೀವೇನಾದ್ರೂ ಮಾಹಿತಿ ಕೊಟ್ರೆ ನಾನು ಆಪೋಸಿಟ್ ಅನ್ನು ಕರೆದು ಮೀಟಿಂಗ್ ಮಾಡಿ ನಮ್ಮ ಹಂತದಲ್ಲೇ ಕಾಂಪ್ರಮೈಸ್ ಆಗಂಗಾದ್ರೂ ನಾನು ಮಾತಾಡ್ತೇನೆ. ಸುಮ್ನೆ ಯಾಕೆ ಹಾ.
ಈಗ ಡಬಲ್ ಆಗಿರ್ಬೋದು, ಈಗ ಎರಡು ಕೋಟಿ ಅರವತ್ತು ಲಕ್ಷ ಆಗಿರುತ್ತೆ ಸುಮಾರು. ಅದೇನಾದ್ರು ಆದ್ರೆ ಈ ಇಷ್ಟು ಕೋಟಿ ದುಡ್ಡು ಇಲ್ಲೆಲ್ಲ ತಗೊಂಡೋಗಿ ಹಾಕೊಂಡ್ರಪ್ಪ, ಪರಮೇಶ್ವರ್ ಸಾಹೇಬರು ಮತ್ತೆ ಎಂ ಎಲ್ ಎ ಸಾಹೇಬ್ರನ್ನು ಕುಂಡಿಸ್ಬಿಟ್ಟು ಅವ್ರ ಹಂತದಲ್ಲೇ ನಿಮ್ಮ ಇದ್ರಲ್ಲಿ ಎಲ್ಲಾದ್ರೂ ಕರೆದು ಒಂದು ಮೀಟಿಂಗ್ ಮಾಡ್ಬಿಟ್ಟು ಅವ್ರನ್ನು ರಾಜಿ ಮಾಡ್ಕೊಂಡ್ಬಿಟ್ರೆ ಬೇಗ ಫಾಸ್ಟ್ ಆಗಿ ಕೆಲಸ ಆಗ್ತದೆ. ಈಗ ಈ ಖಾತೆನೂ ಇಲ್ಲ, ಬಿ ಖಾತೆನೂ ಇಲ್ಲ, ಎ ಖಾತೆನೂ ಇಲ್ಲ ಅಂದ್ರೆ ಅಲ್ಲಿ ಇರೋರಿಗೆ ತುಂಬಾ ಆರ್ಥಿಕವಾಗಿ ಅವ್ರು ಇವತ್ತಿನ ಎಲ್ಲ ಮನೆ ಕೆಲಸಕ್ಕೆ ಮೇಡಮ್ ಹೋಗೋದು. ಅಲ್ಲಿರೋ ಜನ ಕೂಲಿ ಮಾಡ್ತಕ್ಕಂಥ ಜನಗಳಿಗೆ ನಿಜವಾಗ್ಲೂ ತುಂಬಾ ಕಷ್ಟದಲ್ಲಿದ್ದಾರೆ, ಅವ್ರಿಗೊಂದು ಮಾಡ್ಕೊಡ್ಬೇಕು. ಹಾಗೆ ಏನು ಈ ಭಾಗದಲ್ಲಿ ಹಿಂದೆ ಒಂದು ಆರ್ ಒ ಪ್ಲಾಂಟ್ ಹಾಕ್ಸಿದ್ದೆ, ಇದೇ ಸ್ಕೂಲ್ ಕಾಂಪೌಂಡ್ ಮೇಲೆ ಹಾಕಿದ್ದು. ಅದು ಇಲ್ಲೇನೋ ಸ್ವಲ್ಪ ಸಿವಿಲ್ ಡಿಸ್ಪ್ಯೂಟ್ ಐತೆ ಅಂತ ಹೇಳಿ ಅವ್ರು ಅರ್ಜಿ ಕೊಟ್ಟು ಸ್ಟಾಪ್ ಮಾಡಿದ್ರು. ಅದೊಂದು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿರತಕ್ಕಂಥ ಶಾಲೆ ಮಕ್ಕಳಿಗೂ ಮತ್ತು ಇಲ್ಲಿರ್ತಕ್ಕಂಥ ನಾಗರಿಕರಿಗೂ ಅನುಕೂಲ ಆಗ್ತದೆ, ಅದೊಂದು ಮಾಡ್ಕೊಡ್ಬೇಕು. ಮತ್ತೆ ಏನು ಈಗ ಎನ್ ಆರ್ ಕಾಲೋನಿಯಲ್ಲಿ ಏನಾಗಿದೆ ಅಂದ್ರೆ, ನಾವು ಡ್ರೈನ್ ಇದೆಯಲ್ಲ, ಜಾಗ ಇಲ್ಲ, ಈ ಬಾತ್ರೂಮ್ಗಳು ಕಟ್ಕೊಳ್ಳೋಕೆ ಬೇರೆ ಪರ್ಯಾಯ ಜಾಗ ಇಲ್ಲ. ಹತ್ತು ಅಡಿ ಹದಿನೈದು ಅಡಿ ಮನೆಗಳಿದೆ, ಒಂದ್ ಅಡಿಗೆ ಮನೆ ಹಾಲ್ ಅಷ್ಟು ಬಿಟ್ರೆ ಇನ್ನೇನು ಅಲ್ಲಿ ಪರ್ಯಾಯ ಇಲ್ಲ. ಅಲ್ಲೇನಾಗಿ ಶೌಚಾಲಯಗಳು ನಮ್ಮದು ಚರಂಡಿ ಮೇಲೆ ಕಟ್ಕೊಂಡು ಕ್ಲೀನ್ ಮಾಡಕ್ಕಾಗಲ್ಲ. ಮೈಕ್ ಕೊಡು. ಅಲ್ಲೇನಾಗ್ತದೆ ಅಂದ್ರೆ ಅಲ್ಲಿ ಶೆಲ್ಲಾಗುತ್ತೆ.
ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅಷ್ಟು ತೂಗಿತ್ತು, ಎಲ್ಲ ಒಳ್ಳೊಳ್ಳೆ ಏರಿಯಾದಲ್ಲಿ ಹೋಗಿ ಜನಸ್ಪಂದನ ಮಾಡ್ತಾ ಇದ್ದೀರಾ, ಅವರೆಲ್ಲ ನಾಗರಿಕರು, ನಾವೇನ ಅನಾಗರಿಕರ ಅಂತ ಹೇಳಿ. ಯಾಕಂದ್ರೆ ಸ್ಲಮ್ನಲ್ಲಿ ಇರ್ತಕ್ಕಂಥವ್ರದ್ದು ಒಂದಷ್ಟು ಅಹವಾಲುಗಳನ್ನ ಕೇಳಬೇಕು ಮೇಡಮ್ ಅಂತ ಹೇಳಿ ಬಹಳ ಒತ್ತಾಯ ಆಗಿತ್ತು. ಅದಕ್ಕೆ ತುರ್ತಾಗಿ ಸ್ಪಂದಿಸಿ ಮೇಡಮ್ ಇವತ್ತು ಇಪ್ಪತ್ತನೇ ವಾರ್ಡ್ನಿಂದ ಬಡವರ ಸಂಕಷ್ಟವನ್ನ ಕೇಳಲಿಕ್ಕೆ ಮುಂದಾಗಿದ್ದಾರೆ. ಇದ್ರ ಜೊತೆಲಿ ನಮ್ಮ ಪಾಲಿಕೆ ಅಧಿಕಾರಿಗಳಿದ್ದಾರೆ, ಹಾಗೆ ನಮ್ಮ ನಿಕಟಪೂರ್ವ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾಗಿ ಮೇಡಮ್ ಅವರು ಮಾತಾಡ್ಬೇಕಾದ್ರೆ ಹೇಳಿದಂಥದ್ದು S C P T S P ಸಂಬಂಧಪಟ್ಟ ಹಾಗೆ ಈ ಬಜೆಟ್ಗೆ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ಲಾನಿಂಗ್ ಅನ್ನ ನಿಮ್ ಕಡೆಯಿಂದ, ಜನರ ಕಡೆಯಿಂದ ಏನಾದ್ರೂ ಕೊಡ್ಲಿಕ್ಕೆ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ರು. ಕೆಲವೊಂದು ಕುಂದುಕೊರತೆಗಳೆಲ್ಲ ಬಂದಿದೆ ನಮ್ಮಲ್ಲಿ. ಬೇರೆ ಬೇರೆ ಎಕ್ಸ್ಟೆನ್ಷನ್ಗಳಿಗೆ ಹೋದ್ರೆ ಅವರು ಅವರ ಒಂದು ಅಹವಾಲುಗಳನ್ನ ರೆಪ್ರೆಸೆಂಟೇಷನ್ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ನಮ್ಮ ಅಹವಾಲನ್ನ ರೆಪ್ರೆಸೆಂಟೇಷನ್ ಮಾಡ್ಕೊಳ್ಬೇಕು ಅಂದ್ರೆ ನಮ್ಗಿನ್ನ ಆ ಒಂದು ಜ್ಞಾನ ಮತ್ತೆ ಆ ಒಂದು ಆ ಕಲ್ಚರ್ ಬರ್ಲಿಕ್ಕೆ ಇನ್ನ ಒಂದಷ್ಟು ಸಾಕಷ್ಟು ದಿನ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮಲ್ಲಿ ನಾವು ಬಿ ಬಿ ಎಂ ಪಿಯಲ್ಲಿ ಮೊನ್ನೆ ಎಲ್ಲ ಒಂದು ಎಕ್ಸರ್ಸೈಸ್ ಮಾಡಿದಂತ ಸಂದರ್ಭದಲ್ಲಿ ಒಳ್ಳೊಳ್ಳೆ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಹೋದಾಗ ಅವ್ರಿಗೆ ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನ್ ಬೇಕು ಅಂತಕ್ಕಂಥದ್ದು ಇಮಿಡಿಯೇಟ್ ಆಗಿ ಕೇಳ್ತಾರೆ. ಆದ್ರೆ ನಮ್ಮಲ್ಲಿ ಕೇಳ್ತಕ್ಕಂಥದ್ದು ಬಹಳ ಕಡಿಮೆ. ಹಾಗಾಗಿ ನಮ್ಗೆ ಒಂದು ಈಗ ಈಗಾಗಲೇ ಹೇಳಿದಾಗೆ ನಮಗೆ ಪ್ರಮುಖವಾಗಿ ಮೂರು ಇಶ್ಯೂಸ್ ಅನ್ನ S C P T S P ನೀವು ಅಡ್ರೆಸ್ ಮಾಡ್ಬೇಕಂತ ಹೇಳಿ ಮೇಡಮ್. ಒಂದು ಎಜುಕೇಶನ್, ಮತ್ತೆ ಇನ್ನೊಂದು ಹೆಲ್ತ್, ಇನ್ನೊಂದು ವಾಟರ್. ಇದಿಷ್ಟು S C P T S P ಅಲ್ಲಿ ಈಗಾಗಲೇ ಹೇಳಿದಾಗೆ ನಮ್ಗೆ ನೀಡ್ ಅಸೆಸ್ಮೆಂಟ್ ಅನ್ನ ಮಾಡಬೇಕು. ನೀಡ್ ಬೇಸ್ ಅಸೆಸ್ಮೆಂಟ್ ಅನ್ನ ಈ ವಾರ್ಡ್ ಯಾರು ಸಂಬಂಧಪಟ್ಟಿರ್ತಕ್ಕಂಥ ಕನ್ಸರ್ನ್ ಆಫೀಸರ್ಸ್ ಗಳಿದ್ದಾರೆ, ಆ ನೀಡ್ ಬೇಸ್ ಅಸೆಸ್ಮೆಂಟ್ ಮಾಡಿದ್ರೆ ಕೆಲವೊಬ್ಬರಿಗೆ ಇಂಡಿವಿಜುವಲ್ ಆಗಿ ಅವರಿಗೆ ಹಾಸ್ಪಿಟಲ್ಗಳಿಗೆ ಹೋಗಿ ತೋರ್ಸ್ಕೊಳ್ಳಂತ ಶಕ್ತಿ ಇಲ್ಲ, ಅವ್ರ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಂತ ಶಕ್ತಿ ಇಲ್ಲ. ಅಂತವ್ನ ಒಂದ್ ಸ್ವಲ್ಪ ಪ್ಲಾನಿಂಗ್ ನಲ್ಲಿ ಇದರಲ್ಲಿ ನಮ್ಮಲ್ಲಿ ಸುಮಾರು ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಪಾಲಿಕೆದು ಒಂದು ಇನ್ಕಮ್ ಜನರೇಟೇಷನ್ ಇನ್ಕಮ್ ಜನರೇಷನ್ ಆಗ್ತಕ್ಕಂಥದ್ರಲ್ಲಿ ಮಾತ್ರ ನಮ್ಗೆ ಬರ್ತಾ ಇದೆ. ಆದ್ರೆ ನಮ್ಗೆ ಪಾಲಿಕೆ ವಿಶೇಷ ಅನುದಾನದಲ್ಲೂ ಸಹ ಟ್ವೆಂಟಿ ಫೋರ್ ಪಾಯಿಂಟ್ ಟೆನ್ ಅನುದಾನ ಇದೆ, ಎಸ್ ಎಫ್ ಸಿ ಅನುದಾನದಲ್ಲೂ ಸಿಗುತ್ತೆ, ನಗರೋತ್ಥಾನದಲ್ಲೂ ಬರುತ್ತೆ. ಹಾಗಾಗಿ ಈ ನಾಲ್ಕನ್ನ ಒಂದಷ್ಟು ಕಾಂಪನ್ಸೇಟ್ ಮಾಡ್ಕೊಂಡು ನಾವು ಹೆಲ್ತ್ಗೆ ಒಂದಷ್ಟು ಇಂಪಾರ್ಟೆನ್ಸ್ ಕೊಡ್ತಕ್ಕಂಥದ್ದು ಬಹಳ ಆಗ್ಬೇಕು ಅಂತಕ್ಕಂಥದ್ದು ತಾವು ಹೇಳಿದ್ರಿ. ಖಂಡಿತವಾಗ್ಲೂ ಸಹ ನಮ್ಮ ಈ ಮೂವತ್ತೈದು ವಾರ್ಡ್ಗಳಲ್ಲಿ ಸುಮಾರು ತೊಂಬತ್ತ ಆರು ಲಕ್ಷದ ತನಕ ನಾವು ಈಗ ಎಜುಕೇಶನ್ ಪರ್ಪಸ್ಗೆ ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಖಂಡಿತವಾಗ್ಲೂ ಸಹ ನಾವು ಪಾಲಿಕೆಗೆ ಇದಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೀವಿ. ಆದ್ರೆ ಒಂದೇನಾಗ್ತಾ ಇದೆ, ನಮ್ಮಲ್ಲಿ ಹೈಯರ್ ಎಜುಕೇಶನ್ ಹೋಗ್ತಕ್ಕಂಥ ಪ್ರಮಾಣನೇ ಕಡಿಮೆ ಆಗ್ಬಿಡ್ತಾ ಇದೆ. ನಮ್ಮಲ್ಲಿ ಮ್ಯಾಕ್ಸಿಮಮ್ ಅಂತಂದ್ರೆ S S L C P U C ಅಷ್ಟೇ ಡ್ರಾಪ್ ಆಗ್ಬಿಡ್ತಾ ಇದೆ. ಹಾಗಾಗಿ ಒಂದಷ್ಟು ಇದನ್ನ ಎಂಕರೇಜ್ ಮಾಡ್ತಕ್ಕಂಥದ್ದಕ್ಕೂ ಸಹ ನಮ್ಮಲ್ಲಿ ಇಂಟರ್ನಲ್ ಆಗಿರ್ತಕ್ಕಂಥ ಒಂದಷ್ಟು ಅವೇರ್ನೆಸ್ ಅನ್ನ ನಾವು ಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಆದ್ರೆ ಒಂದು ನಮ್ಗೆ ಏನಂತಂದ್ರೆ ಈ ಎಜುಕೇಶನ್ ಪರ್ಪಸ್ಗೆ ಈಗ ನಾವು ಬೇರೆ ಬೇರೆ ಖಾಸಗಿ ಶಾಲೆಗಳಿಗೆ ನಾವು ಈ ಸಲ ಆ, ನಾನು ಎಕ್ಸಾಂಪಲ್ ಬರೀ ಬಿ ಬಿ ಎಂ ಪಿನ ಕೋಟ್ ಮಾಡ್ತಾ ಇದ್ದೀನಿ. ದಾವಣಗೆರೆಯಲ್ಲೂ ಅದನ್ನು ಮಾಡಿಸಿದೀವಿ, ಗದಗ ಮುನ್ಸಿಪಾಲಿಟಿಯಲ್ಲೂ ಮಾಡಿಸಿದೀವಿ, ರಾಯಚೂರು ಕಾರ್ಪೊರೇಷನ್ ಅಲ್ಲೂ ಮಾಡಿಸ್ತಾ ಇದೀವಿ. ಈ ಕಾರ್ಪೊರೇಷನ್ ಅಲ್ಲೂ ಸಹ ನಮ್ಮಲ್ಲಿ ಏನಂತಂದ್ರೆ ಈ ಹಿಂದೆ ಕೊಡ್ತಾ ಇದೆ ಆ, ಪ್ರತಿಷ್ಠಿತ ಶಾಲೆಗಳಿಗೆ. ಈಗ ನಮ್ಮ ಸ್ಲಮ್ಸ್ ಇಂದ ಹೋಗ್ತಕ್ಕಂತ ಎಸ್ ಸಿ ಎಸ್ ಟಿ ಮಕ್ಕಳು ಪ್ರತಿಷ್ಠಿತ ಶಾಲೆಯಲ್ಲಿ ಓದ್ತಾ ಇದ್ರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಪರ್ಸೆಂಟ್ ರಿಯಂಬರ್ಸ್ಮೆಂಟ್ ಆಗುತ್ತೆ. ಆ ತರದಲ್ಲಿ ಕಾರ್ಯಕ್ರಮ ಇದರಲ್ಲೂ ಇದೆ. ಆದ್ರೆ ಇದನ್ನ ವ್ಯಾಪಕವಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆ, ಒತ್ತಾಸೆ ಇರ್ತಕ್ಕ.
ಕೋಟಿಗಟ್ಟಲೆ ಪಾಲಿಕೆ ನಮಗೆ ದುಡ್ಡು ಕೊಟ್ಟು ಎಲ್ಲಾ ತರ ಮೂಲಭೂತ ಸೌ ಸೌಕರ್ಯಗಳನ್ನು ಮಾಡಿಕೊಟ್ಟಿದೆ. ತಾವು ಒಂದ್ಸಲಿ ನೋಡ್ಬಿಟ್ಟಿದ್ದಾನೆ. ತಮ್ಮ ಇಲಾಖೆಯಿಂದ ಒಬ್ಬರು ಲೀಗಲ್ ಅಡ್ವೈಸರ್ ಕಡೆಯಿಂದ ಒಂದು ಲೆಟರ್ ಹಾಕ್ಸಿದ್ರೆ, ನಮ್ಮ ಕೋರ್ಟ್ ಗಮನ ಕೊಟ್ಟರೆ ಇದೆಲ್ಲ ಇದೆ, ನಾವು ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಒಂದು ಸ್ವಲ್ಪ ಉಸಿರಾಡ್ತೀವಿ. ಇನ್ನೊಂದು ಏನಾಗೈತೆ, ಆರು ಜನದಲ್ಲಿ ಅಲ್ಲಿ ಪಿ ಎ ಡಿ ನಂಬರ್ ಇದೆ, ಕೂಕೊಂಡೈತೆ, ಎಲ್ಲ ಐತೆ. ಈ ಕೋರ್ಟ್ ಇರೋದ್ರಿಂದ ಏನ್ ಮಾಡ್ತಾರೆ, ಕೆಲವರು ಖಾತೆ ಮಾಡ್ಕೊಳ್ಳೋಕೆ ಕೋರ್ಟ್ ಆಗ್ಲಪ್ಪ ಅಂತ ಸುಮ್ಮನೆ ಅಷ್ಟೇ ಬಿಟ್ರೆ. ಸೀನನ್ನವ್ರು ಏನ್ ಮಾಡಿದ್ರು, ಇಲ್ಲ ರೀ ಅವ್ರಿಗೆಲ್ಲ ಖಾತೆ ಕುಂದಿರ್ಸೋಣ ಅದು ಕೊಟ್ರಿ ಅಂತ ಹೋದ್ಸಲಿ ಕಮಿಷನರ್ ಹತ್ರ ಮಾತಾಡಿ ಒಂದು ಪಟ್ಟಿನೂ ಮಾಡ್ಸವ್ರೆ. ಈಗ ಅದೇನಾಯ್ತಂದ್ರೆ ಮತ್ತೆ ಮುಂದುವರಿ ನಾವೇನಂತ ಇದೀವಿ, ಏಯ್ಟೀನ್ ಪರ್ಸೆಂಟ್ ಇಂದ ಅವರು ಸ್ವಲ್ಪ ಕಟ್ಟಿಸ್ಕೊಳ್ಳಿ, ಅವ್ರ ತಾವು ಏಯ್ಟೀನ್ ಪರ್ಸೆಂಟ್ ಇಂದ ಮಾಡಿ. ನೋಡಿ ಇಲ್ಲಿ ಮಂಜಮ್ಮ ಅಂತ ಬಂದಿಲ್ಲ, ಇವರು ಮಂಜಮ್ಮವ್ರ ಅಂತ ಅಂಬೇಡ್ಕರ್ ನಗರದ ನಿವಾಸಿ ಇವರು ಇವತ್ತು ಖಾತೆ ಕಟ್ಟಕ್ಕೆ ಎಲ್ಲ ವ್ಯವಸ್ಥೆ ಮಾಡೋರು ಪಿ I D ಕುಂದಿಸ್ಕೊಂಡವ್ರೆ. ಹೇಳಮ್ಮ, ಐವತ್ತು ಮೂರು ಸಾವಿರ ರೂಪಾಯಿ ಬಂದಿದೆ. ಇಲ್ಲಿ ವಿಚಾರ ಏನೈತೆ, ಕೋರ್ಟ್ ಇದೆ, ನಮ್ಮಂತೆ ಆಗ್ತೈತೋ ಇಲ್ವೋ ಏನಾಗದಂತ ಸುಮ್ಮನೆ ಇದ್ರು ಬಿಟ್ರೆ, ಅವತ್ತೇ ಖಾತೆ ಬುಕ್ ತೆಗೆದಾಗ ಕಂದಾಯ ಇದು ಮಾಡಾಗ ನಾರಾಯಣಮೂರ್ತಿ ಅವರು ನರಸೀಪುರ ಫೀಲ್ಡಾಗ ಆಗ್ಬಿಟ್ಟಿದ್ದಾರೆ. ಅವತ್ತಿಂದ ನೂರು ಇನ್ನೂರು ರೂಪಾಯಿ ಹೋಗಿ ಪ್ರಾಬ್ಲಮ್ ಇರ್ತಿಲ್ಲ. ಈ ಕೇಸ್ ಇಪ್ಪತ್ತೆರಡು ವರ್ಷ ಬರ್ತಾ ಐತೆ, ನಮ್ಮಂತೆ ಆಗ್ತೈತೋ ಇಲ್ವೋ ಅಂತ ಎಲ್ಲ ಸುಮ್ಮನೆ ಇದ್ರು. ಈಗ ಏನಾಗೈತೆ, ಇವರು ಮನೆ ಶಿಥಿಲಗೊಂಡಿದೆ, ಬೀಳುವಂತ ಪರಿಸ್ಥಿತಿನಾಗಿದೆ. ಇವ್ರೀಗ ಪಿ I D ಕುಣಿಸಿ ಹೋದ್ರೆ ಐವತ್ತು ಮೂರು ಸಾವಿರ ರೂಪಾಯಿ ಬರ್ತೈತೆ. ಎಲ್ಲಿಂದ ಕಟ್ತಾರೆ ಈ ಬಡಪಾವಿ? ಮನೆ ಕೆಲಸಕ್ಕೆ ಹೋಗ್ತಾರೆ.
ಅರ್ಜಿ ಕೊಡೋರು ಒಂದು ಐದು ನಿಮಿಷ ಆಮೇಲೆ ಕೊಡ್ರಿ, ದಯಮಾಡಿ ಯಾರು ಹೋಗ್ಬೇಡ್ರಿ ಸೆಂಟ್ರಾಗೆ.
ನಮಸ್ಕಾರ ಮೇಡಮ್ ಅವರೇ, ವೇದಿಕೆ ಮೇಲೆ ಕುಂತಿರೋರು ಎಲ್ಲರಿಗೂ ನಮಸ್ಕಾರ. ಮತ್ತೆ ಇಲ್ಲಿ ಏನು ಕುಂದುಕೊರತೆ.